ಹಾಯ್ ಫ್ರೆಂಡ್ಸ್, ಹಸಿ ಮಂಡಕ್ಕಿ ಮಾಡುವ ವಿಧಾನ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಎಣ್ಣೆ, ಉಪ್ಪು, ಖಾರ ಪುಡಿ, ಸಾಂಬಾರು ಪುಡಿ, ಬೆಲ್ಲ, ಹೆಚ್ಚಿದಂಥ ಈರುಳ್ಳಿ, ತುರಿದಿರುವಂಥ ಕ್ಯಾ ಸೌತೆಕಾಯಿ, ಕ್ಯಾರೆಟ್, ಕೊತ್ತಂಬರಿ, ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಬೇಕು, ಮಂಡಕ್ಕಿ, ಇವೆಲ್ಲ ಸಾಮಗ್ರಿಗಳು ಬೇಕು. ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಎರಡು ಅಥವಾ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಹಾಕೊಂಡ ನಂತರ ಹೆಚ್ಕೊಂಡಿರುವಂಥ ಈರುಳ್ಳಿ, ಸೌತೆಕಾಯಿ, ಕ್ಯಾರೆಟು, ಕೊತ್ತಂಬರಿ ಎಲ್ಲದನ್ನು ಆ ಪಾತ್ರೆಯಲ್ಲಿ ಹಾಕ್ಕೊಳ್ಬೇಕು. ಹಾಕ್ಕೊಂಡಾದ ನಂತರ ಅದಕ್ಕೆ ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಸಾಂಬಾರು ಪುಡಿ, ಒಂದು ಸ್ವಲ್ಪ ಬೆಲ್ಲ ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ತರಕಾರಿ ಜೊತೆ ಮಿಕ್ಸ್ ಆಗೋ ಥರ ಕಲಿಸ್ಕೋಬೇಕು. ಚೆನ್ನಾಗಿ ಕೈ ಆಡ್ತಾ ಇರಬೇಕು ಒಂದು ನಿಮಿಷಗಳ ಕಾಲ. ಕೈ ಆಡಿದ ನಂತರ ಈ ಥರ ಆದ ಮೇಲೆ ಅದಕ್ಕೆ ಪೂರಿ ಅಥವಾ ಮಂಡಕ್ಕಿನ ಹಾಕ್ಕೋಬೇಕು. ಮಸಾಲೆ ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕಿ ಹಾಕ್ಕೊಂಡಾದಮೇಲೆ ಕೈ ಆಡಬೇಕು. ಮಂಡಕ್ಕಿಗೂ ಆ ಮಸಾಲೆಗೆ ಮಿಶ್ರಣ ಹೊಂದ್ಕೊಳ್ಳೋ ಹಾಗೆ ಕೈ ಆಡಿದರೆ ಈ ಥರ ಆಗುತ್ತೆ. ತಿನ್ನೋಕೆ ಹಸಿ ಮಂಡಕ್ಕಿ ರೆಡಿಯಾಗುತ್ತೆ. ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡ್ಕೊಳ್ಳಿ. ಹಿಂಡ್ಕೊಂಡಾದಮೇಲೆ ಅದನ್ನು ಮತ್ತೆ ಕೈ ಆಡಿಕೊಂಡು ಕೈ ಆಡ್ಕೊಂಡಾದ್ಮೇಲೆ ತಿನ್ನೋಕೆ ರೆಡಿ ಆಗುತ್ತೆ. ಹಸಿ ಮಂಡಕ್ಕಿ ರೆಡಿ ಆಯಿತು. Thanks for watching.